Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಜೈ ಕರ್ನಾಟಕ ಸಂಘ ಬೆಳ್ಳೆಕೆರೆ ವತಿಯಿಂದ ಮೊದಲ ಬಾರಿಗೆ ಎಸ್.ಕೆ. ಕರೀಂ ಖಾನ್ ಸೌಹಾರ್ದ ಪ್ರಶಸ್ತಿ ಹಾಗೂ ಅಮೃತಕಾವ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾರ್ಚ್ 8 ಶನಿವಾರ ಸಂಜೆ 6 ಗಂಟೆಗೆ ಪೂರ್ಣಚಂದ್ರ ತೇಜಸ್ವಿ ರಂಗಮಂದಿರ ರಕ್ಷಿದಿಯಲ್ಲಿ ಜರುಗಲಿದೆ ಎಂದು ರಂಗಕರ್ಮಿ ಪ್ರಸಾದ್ ರಕ್ಷಿದಿ ಹೇಳಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಕಚೇರಿಯಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೇಮಾವತಿಯ ವರಪುತ್ರರಾದ ಕೆಎಸ್ ಕರೀಂ ಖಾನ್ ಅವರ ಸ್ಮರಣಾರ್ಥ ರಾಜ್ಯ ಮಟ್ಟದ ಸೌಹಾರ್ದ ಪ್ರಶಸ್ತಿ ನೀಡಬೇಕು ಎಂಬ ಉದ್ದೇಶದಿಂದ ಜೈ ಕರ್ನಾಟಕ ಸಂಘ ಬೆಳ್ಳೆಕೆರೆ ಮತ್ತು ಕರೀಂ ಖಾನ್ ಅವರ ಆತ್ಮೀಯ ಬಳಗದವರ ಜೊತೆಗೆ ಚರ್ಚಿಸಿ ಈ ಪ್ರಶಸ್ತಿಯನ್ನು ನೀಡಲು ನಿರ್ಧರಿಸಲಾಗಿದೆ. ಪ್ರಶಸ್ತಿಗೆ ಯಾವುದೇ ಅರ್ಜಿಗಳನ್ನು ಸ್ವೀಕರಿಸದೆ ಆಯ್ಕೆ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದರು. ಎಸ್ಕೆ ಕರೀಂ ಖಾನ್ ಅವರು ಹೇಮಾವತಿ ನದಿಯ ತೀರದಲ್ಲಿ ಜನಿಸಿದವರು. ಅವರು ತಮ್ಮ ಜೀವನವನ್ನು ಸಾಮಾಜಿಕ ನ್ಯಾಯ, ಸೌಹಾರ್ದ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಮೀಸಲಾಗಿಸಿದ್ದರು. ಅವರ ಕೊಡುಗೆಗಳು ಸಮುದಾಯದ ಸೌಹಾರ್ದವನ್ನು ಉತ್ತೇಜಿಸಲು ಮತ್ತು ಕಲೆ, ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ವದ ಪಾತ್ರ ವಹಿಸಿವೆ. ಅವರ ಸ್ಮರಣಾರ್ಥ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಗಿದೆ ಎಂದರು. ಹರಪನಹಳ್ಳಿಯ ಸಾಮಾಜಿಕ ಹೋರಾಟಗಾರ ಬಿ ಪರಶುರಾಮ್ ಅವರಿಗೆ ಕೆಎಸ್ ಕರೀಂ ಖಾನ್ ಸೌಹಾರ್ದ ಪ್ರಶಸ್ತಿ ಘೋಷಿಸಲಾಗಿದೆ. ಯುವ ಸಾಹಿತಿಗಳಿಗೆ ನೀಡುವ ಅಮೃತ ಕಾವ್ಯ ಪ್ರಶಸ್ತಿಗೆ ಸಂಘಮಿತ್ರ ನಾಗರಕಟ್ಟ ಮತ್ತು ವಿಶಾಲ್ ಮಾಸ್ಟರ್ ಆಯ್ಕೆಯಾಗಿದ್ದಾರೆ. ಕಾರ್ಯಕ್ರಮವನ್ನು ಸಾಹಿತಿ ಕವಿತಾ ಸುಬ್ಬಯ್ಯ ಮತ್ತು ರಾಧೆ ರಕ್ಷಿದಿ ಉದ್ಘಾಟನೆ ಮಾಡಲಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಚಿನ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಸಿಮೆಂಟ್ ಮಂಜು, ಮಾಜಿ ಶಾಸಕರಾದ ಎಚ್ಎಂ ವಿಶ್ವನಾಥ್, ಸಾಮಾಜಿಕ ಹೋರಾಟಗಾರ ಬಿ ಪರಶುರಾಮ್, ಮಯೂರ ಸುಧಾ ಪತ್ರಿಕೆಯ ಸಂಪಾದಕರಾದ ರಘುನಾಥ್, ಪರಿಸರ ಪ್ರೇಮಿ ಎಚ್ಆರ್ ಸ್ವಾಮಿ, ಯಕ್ಷರಂಗಾಯಣ ನಿರ್ದೇಶಕ ಬಿಆರ್ ವೆಂಕಟರಮಣ ಐತಾಳ್, ನಮ್ಮ ಟಿವಿ ಮುಖ್ಯಸ್ಥ ತೌಫಿಕ್ ಅಹಮದ್ ಭಾಗವಹಿಸಲಿದ್ದಾರೆ. ಸಭಾ ಕಾರ್ಯಕ್ರಮಗಳ ಬಳಿಕ ರಂಗಗೀತೆ ಮತ್ತು ಜನಪದ ಗೀತೆಗಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಸಮಾರಂಭಕ್ಕೆ ಸಕಲ ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಹೋರಾಟಗಾರರನ್ನು ಪಾಲ್ಗೊಳ್ಳಲು ಸಂಘಟಕರು ಮನವಿ ಮಾಡಿದ್ದಾರೆ.
ಹಂಪಿ ಯೂನಿವರ್ಸಿಟಿ ಮತ್ತು ಕುವೆಂಪು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂಥ ಹಿಚಿ ಬೋರಲಿಂಗಯ್ಯ, ಹಾಗೆ ಇನ್ನೊಬ್ಬರು ನಮ್ಮ HR. Swami, doctor HR. ಸ್ವಾಮಿ, ಈ ಮೂರು ಜನರ ಒಳಗೊಂಡು ಸಮಿತಿ ರಚನೆ ಮಾಡೋದು. ಆ ಸಮಿತಿಯಿಂದ ಈ ವರ್ಷ ಮೂರು ಜನರನ್ನು ಆಯ್ಕೆ ಮಾಡಿದ್ದಾರೆ. ಬಿ ಪರಶುರಾಮ್ ಅಂತ ಅವರು ಹರಪನಹಳ್ಳಿಯವರು. ಹರಪನಹಳ್ಳಿಯಲ್ಲಿ ಸುಮಾರು 40 ವರ್ಷಗಳಿಂದ ಸಾಮಾಜಿಕ ಹೋರಾಟ, ಮೂಡಲಪಾಯ ಯಕ್ಷಗಾನ, ಆಧುನಿಕ ನಾಟಕಗಳು, ರಂಗ ತರಬೇತಿ ಶಿಬಿರ, ಬುಡಕಟ್ಟು ಜನಾಂಗದವರಿಗೆ ಮಹಿಳೆಯರಿಗಾಗಿ ರಂಗ ಶಿಬಿರಗಳು, ಹೀಗೆ ನಾನಾ ರೀತಿಯ ಕೆಲಸ ಮಾಡ್ತಾ ಬಂದಿದ್ದಾರೆ. ಸ್ವತಃ ಅವರೊಬ್ಬರು ಕ್ರಾಂತಿಕಾರಿ ಮನೋಭಾವದವರು. ಆ ಕಾಲದಲ್ಲಿ ಅವರು ದೇವದಾಸಿಯೊಬ್ಬರ ಮಗಳನ್ನು ಮದುವೆಯಾಗಿ ಸಾಮಾಜಿಕ ಬದ್ಧತೆ ಮೆರೆದವರು. ಅವರ ಮಕ್ಕಳು ಕೂಡ ಈಗ ಅಂತರ್ಜಾತಿ ವಿವಾಹ ಆಗಿ ಬೇರೆ.
ಈ ಸಂದರ್ಭದಲ್ಲಿ ಬೆಳ್ಳೆಕೆರೆ ಜೈ ಕರ್ನಾಟಕ ಸಂಘದ ರಾಜಶೇಖರ್, ರಾಧೆ ರಕ್ಷಿದಿ ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.